ನಮಸ್ಕಾರ ರೀ ಎಲ್ಲಾ ದೊಡ್ಡ ಮಂದಿಗೆ. ನೋಡ್ರಿ, ನಾ ಇವತ್ತ ರಾಯಚೂರಿಗೆ ಬಂದೀವಿ. ಎದಕ್ಕಪ್ಪ ಅಂತಂದ್ರ ನೋಡ್ರಿ, ಬಸ್ ಸ್ಟ್ಯಾಂಡ್ ನೋಡ್ರಿ. ಮೊದಲ ರಾಯಚೂರ್ ಬಸ್ ಸ್ಟ್ಯಾಂಡ್ನಾಗ ನಿಂತೀವಿ. ಇನ್ನ ಟೈಮ್ನು ಆಗಿಲ್ಲ. ಈಗ ಬೆಳಿಗ್ಗೆ ಐದ್ ಗಂಟೆ ಏನೂ ಆಗಿಲ್ಲ, ನಾಲ್ಕು ನಲವತ್ತೈದು ಆಗಿರ್ಬೇಕು ಟೈಮ್. ಬಟ್ ಇವಾಗ ಬಂದ್ ಇಳಿದೀವಿ. ಈಗ ನೋಡ್ರಿ, ಫ್ರೆಶ್ ಅಪ್ ಆಗಿ ನಿಮ್ಗೆ ಏನ್ ಅನ್ನೋದು, ಎಲ್ಲಿಗೆ ಹೊಂಟಿವಿ ಎಲ್ಲಾ ಹೇಳ್ತೀನಿ ನಿಮ್ಗ. ಅಲ್ಲಿ ತನ ಫ್ರೆಶ್ ಅಪ್ ಆಗೋಣ. ಇವು ನಮ್ಮವ ಬ್ಯಾಗ್ ಹೊಳ್ಳಿ ಬಂದ್ ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ. ಫ್ರೆಶ್ ಅಪ್ ಆಗೋಣ ತಡ್ರಿ. ನೋಡ್ರಿ, ಈಗ ಮಂತ್ರಾಲಯಕ್ಕೆ ಹೊಂಟೇವ. ಮಂತ್ರಾಲಯ ಬಸ್ ಇಲ್ಲೇ ನಿಂತೈತಿ, ಮಸ್ತ್ ಐತಿ. ಇವಾಗ
ಹಾ
ಬಸ್ ಒಂದ್ ಹೋಗ್ಬೇಕು.
ನೋಡ್ರಿ, ಈಗ ನಾವು ಮಂತ್ರಾಲಯ ಅಂದ್ರ ಶ್ರೀ ರಾಘವೇಂದ್ರ ರಾಯರು ಇರುವಂತ ಸ್ಥಳಕ್ಕೆ ಬಂದೀವಿ. ಇಲ್ಲಿ ನೋಡ್ರಿ, ಮತ್ತ ಶ್ರೀರಾಮಚಂದ್ರನ ಮೂರ್ತಿ ಐತಿ. ಸೊ ನೀವು ಇಲ್ಲೊಂದ್ ಸರ್ಕಲ್ ಅನ್ನು ನೋಡಬಹುದು, ರಾಘವೇಂದ್ರ ಸರ್ಕಲ್ ಅಂತಂದು. ಈ ಬಸ್ ಇಲ್ಲೇ ಸ್ಟಾಪ್ ಅಲ್ಲಿ ಕಾಣತೈತಿ ನೋಡ್ರಿ, K S R T C bus. So ಇಲ್ಲೆಲ್ಲಾ ಬಹಳ ಮಂದಿ ನಿಂತಿರ್ತಾರ. ಯಾಕಪ್ಪ ಅಂತಂದ್ರ ರೂಮ್ ಬೇಕ, ರೂಮ್ ಅವೈಲೇಬಲ್ ಅದಾವ ಎಲ್ಲಾ ಕೇಳ್ತಿರ್ತಾರ.
ನಮಸ್ಕಾರ ರೀ ಎಲ್ಲಾ ದೊಡ್ಡ ಮಂದಿಗೆ. ನೋಡ್ರಿ, ಸೊ ಫೈನಲ್ ಆಗಿ ನಾವು ಬಂದೀವಿ ಈಗ ರಾಘವೇಂದ್ರ ಮಠಕ್ಕ. ಶ್ರೀ ಗುರು ರಾಘವೇಂದ್ರ ಮಠಕ್ ಬಂದೀವಿ. ಇಲ್ಲಿ ನೋಡ್ರಿ, ನೀವು ಎಲ್ಲಾರು ಹೆಂಗ್ ಸ್ನಾನ ಮಾಡತ್ತಾರ, ಫುಲ್ ದುಮ್ಸನ್ ಸ್ನಾನ ಮಾಡತ್ತಾರ. ಯಾಕಂದ್ರೆ ಈಗ ಸ್ವಲ್ಪ ನೀರ್ ಕಮ್ಮಿ ಆಗ್ಯಾವ ಅಂತ ಹೇಳತ್ತಾರ ಇವ್ರ ಇಲ್ಲಿ ಅವ್ರ. ಇಲ್ಲಿ ಕಾಣತ್ ನೋಡ್ರಿ ನಿಮಗ ರಾಘವೇಂದ್ರ ಮಠ ಕಾಣತ್ತ. ಇಲ್ಲಿ ಕಾಣುವಂತದ್ದು ಶ್ರೀ ರಾಘವೇಂದ್ರ ಮಠ. ಆಮ್ಯಾಗ ಇಲ್ಲೊಂದ್ ಗುಡಿ ಕಾಣತೈತಿ ನಿಮಗ. ಇಲ್ಲೊಂದ್ ಯಾವ್ದೋ ಸಣ್ಣ ಗುಡಿ ಕಾಣತೈತಿ ಒಂದ್ ನೋಡ್ರಿ. ಈಗ ವ್ಯೂ ಮಾತ್ರ ಚಲೋ ಐತಿ. ನಾವ್ ಬೆಳಿಗ್ ಬೆಳಿಗ್ಗೆ ಬಂದಿದ್ದು ನಮಗ್ ಚಲೋ ಆಗೈತಿ ಇದ. ಬ್ಯಾಡ್ ಬ್ಯಾಡ್ ಅಂದ್ರು ನಮ್ ಮಂಜಾಗ ಮಾತ್ರ ಚರ್ಗಿ ಅಂಬಿರ್ಸ್ಯಾರ ನೋಡ್ರಿ. ಈಗ ನಮ್ ಮಂಜಾಗ ವಿಜ್ಜಾಗ ಚರ್ಗಿ ಅಂಬಿರ್ಸ್ಯಾರ. ಮತ್ ಅದ್ರ ಜೋಡಿ ಎಲ್ಲೈತ ತೋಮ ಇಲ್ಲಿ ಈಗ ಅದ್ರ ಜೋಡಿ ಇವ್ ಎರಡು ಅಂಬರ್ಸಿ ಬಿಟ್ಟಾರ. ಬ್ಯಾಡೋ ಯಪ್ಪ ಅಂದ್ರು ಇವ ಮಂಜ ಮಾಡದಿರ್ಲಿ, ಮಂಜ ತಗೊಂಡಿದ್ದಕ್ಕ ಪಾಪ ವಿಂಜಾರ ತಗೋಬೇಕಾತ. ನೋಡ್ರಿ ಹೆಂಗ್ ಬರಾತಾರ ನೋಡ್ರಿ ಮಕ್ಳ. ಈಗ ನೋಡಗ ಕೈ ಮಾಡ್ತಾರ ನೋಡಿ ಈಗ.
ನೋಡ್ರಿ, ನಾವ್ ನಾಲ್ಕ್ ಮಂದಿ ಟೋಟಲ್, ಒಂದು ಎರಡು ಅಲ್ಲೊಂದಿಬ್ರು ಬರಾಕತ್ತಾರ ಕುಲ್ಬಂಟ್ರ. ನಾಲ್ಕು ಮಂದಿ ಬಂದೀವಿ. ಬಟ್ ನಮಗ್ ಮಾತ್ರ ಭಾರಿ ಅಂಬ್ರಸಾಕತ್ತಾರ. ಬ್ಯಾಡ ಬ್ಯಾಡ ಅಂದ್ರುನು ಮಂಜ ವಿಜ್ಜ ಇಬ್ರು ಸೈಕ್ ತೊಗೊಳಕತ್ ಬಿಟ್ರ. ಅವ್ರಿಗೆ ಕೊಟ್ಟಿದ್ ಸಾಮಾನ್ ಎಲ್ಲಾ ತೊಗೊಳಕತ್ತಾರ. ನೋಡ್ರಿ, ಇಲ್ಲೇ ಹೊಳಿ ಹರ್ದೈತಿ ಈಗ. ಈ ಹೊಳಿದಾಗ ನಾವು ಜಳಕ ಗಿಳಕ ಮಾಡಿ ಸೀದಾ ನಾ ಎಲ್ಲಿ ಹೋಗ್ತೀವಿ ಅಂದ್ರೆ ಸೀದಾ ಶ್ರೀ ಗುರು ರಾಘವೇಂದ್ರ ಮಠಕ್ಕ ಸೀದಾ ಹೋಗಿ ಅಲ್ಲಿ ಮತ್ತೆ ಎಂಟ್ರಿ ಕೊಡೋಣ. ಮಂಜು ಮಾಮ ಮಾತ್ರ ಭಾರಿ ಗಿಚ್ಚ ಗಿಲಿ ಕಾಣಕುಂತಾನ. ಜಳಕ ಮಾಡ್ಲಾರ್ದ ಇಷ್ಟು ಸ್ಮಾರ್ಟ್ ಕಾಣತ್ತ. ನೀನ್ ಜಳಕ ಮಾಡಿದ್ರ ಪಕ್ಕಾ ಫುಲ್ ಬೈನಿ ಬಿಳದ.
ಕುಡ್ಸು ಕುಡ್ಸು ಅಣ್ಣ ಎಲ್ಲ.
ಈಗ ಬರ್ರಿ, ಈಗ ಹೋಗೋಣ.
ಹೊಳಿಗೆ ಹೋಗ್ಬರ್ರಿ ಜಳಕ ಮಾಡಕ್. ಹೋಗಾರ ನಾವು.
ಇನ್ ಇಂಥ ದೊಡ್ಡ ಸಮುದ್ರ ಹೊಳಿ ಹರ್ದೈತೆ ಭಯ, ನೀ ಮಾತ್ರ ಒಳಗೆ ಇವತ್ತಿ ಸಡಿಬೇಕು. ಈಗ ಫುಲ್ ನೀರಿನ ಸಮೀಪ ಬಂದೀವಿ. ಈಗ ಫ್ರೆಶ್ ಅಪ್ ಹಾಕಿ ಸೀದಾ ಜಳಕ ಗಿಳಕ ಮಾಡಿ ಸೀದಾ ಫ್ರೆಶ್ ಅಪ್ ಆಗಿ ಅಲ್ಲಿ ಮ- ರಾಘವೇಂದ್ರ ಮಠಕ್ ಮೊದಲು ಹೋಗೋಣ, ಆಮೇಲೆ ಎಲ್ಲಾ ಬಂದ್ ಅಡ್ಡಾಡೋಣ.
ಏಯ್ ಏಯ್ ಅಲ್ಲಿ ಬೋಟ್ ಮುಂದೆ ಹೋಗ್ಬಿಡ್ತಾನ.
ಐ ಇಲ್ಲೇ ಮಾಡೋಣ.
ಏ ಬ್ಯಾಳೆ ಮುಂದ ಚಲೋ ಐತಿ ನೀರು. ಓಯ್
ಅಲ್ಲಿ ನೀರ ಇಲ್ಲಿ ಯಾರ್ದು ಬರೋದ ಹೇಳೋದ್ ತಿಳ್ಕೊ.
ನಡ್ಕೊಂಡು.
ಬ್ಯಾಡ, ಅಷ್ಟು ಮಾಡೋದ್ ಬ್ಯಾಡ. ಸುಮ್ ಇಲ್ಲೇ ಇಲ್ಲೇ ಮುಂದ ತುದಿ ಕುಂತ್ ಜಳಕ ಮಾಡಿ ಬಾಳ ಆಮೇಲೆ ಬೇಕಾರ ಬೋಟ್ನ್ಯಾಗ ಅಡ್ಡಾಡಕ್ ಬೇಕಾರ ಹೋಗಂತೆ ಬಾ.
ಏನ್ ಬೋಟ್
ನೋಡ್ರಿ ನೀರ್ ಮಾತ್ರ ಸ್ವಲ್ಪ ಹೊಲಸದಾವ, ಬಟ್ ನಡಿತೈತಿ. ಜಳಕ ಗಿಳಕ ಮಾಡ್ಕೇಸಿ ಆ ಕಡೆ ಸ್ವಲ್ಪ ಮುಂದ ಜಳಕ ಮಾಡ್ಕೇಸಿ ಸೀದಾ ಹೊಳ್ಳಿ ಬಂದ್ ರೆಡಿ ಆಗಿ ಮತ್ತೆ ಬರ್ತೀನಿ ತಡ್ರಿ.
ಜನ
ಅಲ್ಲ, ಜಳಕ ಮಾಡಿ ದೀಪ ಹಚ್ಬೇಕ, ದೀಪ ಹಚ್ಚಿ ಜಳಕ ಮಾಡೋಕ್ ಒಂದು ಗೊತ್ತಿಲ್ಲ. ಆದ್ರೆ ಇವ್ರ ದೀಪ ಹಚ್ಚಕತ್ತಾರ ನೋಡ್ರಿ.
ಬೆಂಕಿ
ಈಗ ಗೊತ್ತಾಗ್ಲಾರ್ದ ಏನ್ ಮಾಡಿದ್ರು ಅದು ರಾಘವೇಂದ್ರ ರಾಯರ ಕ್ಷಮಿಸ್ಬಿಡ್ತಾರಂತ. ಅದಕ್ಕೆ ಇವ್ರು ಏನ್ ಬೇಕಾದ್ ಮಾಡಾಕ್ ಗೊತ್ತು ಬಿಟ್ರ. ಈಗ ಕಡ್ಡಿ ಖಾಲಿ ಮಾಡಿದ್ರ ಅದೊಂದ್ ದೀಪ ಹಚ್ಚದಾಗವಲ್ಲ ಮಂಜಾಗ.
ಅದ.
ಹತ್ತಿತ್ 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 ಹತ್ತಿತ್ತಾಗ ಆ ವಿದ್ಯೆ ತಲಿ ಓಡಿಸಿದ. ಅದನ್ನ ಹಾರಿ ಬಿಡ್ಬೇಕು, ಅದನ್ನ ಹಾರಿ ಬಿಡ್ಬೇಕು.
ಏ ಪ್ರಭು ಕ್ಯಾ ಏ ತಡ್ಕೊಲಿ.
ನೀರ್ ಮಾತ್ರ ಬಾಳ ಐತಿ.
ಏ ಇರ್ಲಿ ಬಿಡ್ರು, ಏನಾಗಲ್ಲ.
ಅದನ್ನು ಹಾರಿತು, ಇದನ್ನು ಹಚ್ಚಿದ್ರು.
ಮ್ಯಾಮ್ ಸಾನ್ಸ್ಲಿಟ್ಗೆ ಅಂದಾಕದಿಲ್ಲ.
ಹತ್ತಲ್ಲದ, ಗಾಳಿ ಬಾಳ ಐತಿ ನೋಡ್ರಿ. ಆದ್ರ ಮಂಜ ಗಿಂಜ ಎಲ್ಲಾ ಹಚ್ಕೇಸ್ ನೋಡ್ರಗ. ಇದನ್ನ ಅತ್ ಗಾಳಿ ಇದಕ್ಕ ಹಚ್ಚಕಾಲಾರ್ದಕ್ಕ ಇದನ್ನ ಹಂಗ ಬಿಡಾಕುಂತಾರ. ಬಿಟ್ಟ ಬಿಟ್ಟ ಬೆಂಕಿ ಬಿಟ್ಟ ಬಿಟ್ಟ. ಆದ್ರ ದೊಡ್ಡ ಧೈರ್ಯ ಮಾಡಿ ಹಚ್ಚ ಹಚ್ಬೇಕಂತ ಹಚ್ಚ ಬೆಂಕಿ ಅವತ್ತ.
ಹತ್ತಲ್ ಬಿಡು ಬೈ ಅದ. ಅಮ್ಮ ಅದ ಹತ್ತಲ್ಲ ಕನ್ಫರ್ಮ್ ಆಗೈತಿ.
ಹತ್ತಲ್ಲ ಮಾಮದ. ಹಾ, ಬಿಟ್ಟು ಬಿಡು.
ಆ ಮಂಜಾ ಬುಟ್ಟ
ಬೆಂಕಿ ಬೆಂಕಿ ಬೆಂಕಿ.
ನೋಡ್ರಿ, ಜಾಕ ಗಿಕ ಮಾಡಿ ಎಲ್ಲಾ ಈಗ ಫುಲ್ ರೆಡಿ ಆಗಿ ಬಂದೀವಿ. ಈಗ ಇನ್ನೊಂದ್ ಸ್ವಲ್ಪ ಔಟ್ಫಿಟ್ ಇನ್ನ ರೆಡಿ ಆಗಿಲ್ಲ, ಬಟ್ ನಮ್ ಮಂಜು ಅವ್ರು ಫುಲ್ ರೆಡಿ ಆಗ್ಬಿಟ್ರ ನೋಡಗ.
ಅಲ್ಲಿ ನೋಡ್ರಿ, ಒಂದು ಲುಂಗಿ ನೋಡ್ರಿ, ನಮ್ ನೋಡ್ರಿ, ಯಾರು ಕರೆಕ್ಟ್ ಐತಿ ನೀವೇ ಹೇಳ್ರಿ.
ಮಾಮ ನಿಂದ್ ವೈಟ್ ಬನ್ನಿನ ಆಗಿದ್ರೆ ಮಸ್ತ್ ಕಾಣ್ತಿತ್ ಮಾಮ ನಿಂದ.
ಅಯ್ಯೋ
ಅಲ್ಲ, ಬನ್ನಿ ತೊಗೊಂಬಿಡಂ ಬಾ ಮಾಮ, ತೊಗೊಂಬಿಡಂ ಬಾ. ಅದೊಂದು ಹಾಕಿದ್ದಲ್ಲಿ ತೊಗೊಂಬಿಡಂ ಬನ್ನಿ.
ಅದನ್ನ ತಗೊಂಡ್ಬಿಡು ನಡ್ರಿ. ನೋಡ್ರಿ ಇಲ್ಲೆಲ್ಲಾ ಅವ್ರ ಆಚರಣೆಗಳೆಲ್ಲಾ ಮಾಡಕುಂತಾರ, ಅವ್ರ ಪಾಲನೆ ಮಾಡಕುಂತಾರ. ಇಲ್ಲಿ ಗುಡಿ ಐತಿ. ಈಗ ಜಳಕ ಮುಗಿಸೊಂದ್ ಸೀದಾ ರಾಯರ ಮಠಕ್ ಹೊಂಟಿವಿ ನೋಡ್ರಿ. ಇಲ್ಲಿ ಕಾಣುತ್ತ ರಾಯರ ಮಠ.
ಕಾಣುತ್ತ ಕಾಣುತ್ತ.
ಮಾಮ ಅಕ್ಷಿ ಅಂತಿರ್ಗಿ
ಅಯ್ಯೋ.
ಎಲ್ಲ ಲಗೇಜ್ ಗಿಗೇಜ್ ಇಡೋದು ಪ್ಲೇಸ್ ನೋಡ್ರಿ ಇದು.
ಇಲ್ಲ, ನಾವ್ ಮ್ಯಾಲ ಸಿಗತ್ತಾರೆ ಸಿಗತ್ತೆ.
ನೋಡ್ರಿ ನಮ್ ಟೋಟಲ್ ಔಟ್ಫಿಟ್ ಹಿಂಗ್ ಐತಿ. ಈಗ ಸದ್ ಒಂದ್ ನಾಮ ಒಂದ್ ಹಚ್ಕೊಂತೀವಿ, ಮಸ್ತ್ ಕಾಣ್ತೀವಿ ನೋಡ್ರಿ. ಈಗ ನೋಡ್ರಿ ಶ್ರೀ ರಾಘವೇಂದ್ರ ರಾಯರ್ ತಕ ಹೋಗಕ ಈಗೆಲ್ಲ ಫುಲ್ ಔಟ್ಫಿಟ್ ಎಲ್ಲ ರೆಡಿ ಆಗ್ಬಿಟ್ಟೈತಿ. ಈಗ ಈಗ ಒಂದ್ ನಾಮ ಹಚ್ಕೊಳೋದು ಸೀದಾ ಹೋಗುದು ಅಷ್ಟೇ. ಈಗ ಬರ್ರಿ ಹೋಗುಂ ಬರ್ರಿ. ಕರೆಕ್ಟ್ ಕುಂತೈತಿಲ್ಲ
ನಮ್ ಸಾಲ ಅಷ್ಟ ನೋಡು.
ನೋಡ್ರಿ. ಇಲ್ಲಿ ಕಾಣತೈತಲ್ಲ ನಿಮ್ಗೆ, ಇದು ಪರಿಮಳ ತೀರ್ಥ ಅಂತಂದ. ಇಲ್ಲಿ ನೋಡ್ರಿ ಈಗ ಪರಿಮಳ ತೀರ್ಥ ಅಂತಂದ
ನಿಲ್ಲಿಸ್ಬಿಟ್ಟ ಆಕಾಶ. ಇದು ನೋಡ್ರಿ ನಮ್ಮ ಗಣಪನ ಹೊಟ್ಟಿ. ನಾ ಬ್ಯಾಗ್ ತೆಗಿಯಕತ್ತೀನಿ ಇಲ್ಲಿ. ಗಣಪ ಹೊಟ್ಟೆ ಇದು.
ಪೇಂಟಿಂಗ್ ಮಾತ್ರ ಸಖತ್ ಮಾಡ್ಯಾರ ನೋಡ್ರಗ. ಇದೆಲ್ಲ ಬಂದಂತ ಯಾತ್ರಿಕರಿಗೆ ವಸತಿ ಇರಕ ರೂಮ.
ಗೆಸ್ಟ್ ಹೌಸ್. ಆ ಗೆಸ್ಟ್ ಹೌಸ್ ಒಳಗ ನಾವಿದ್ದೀವಿ. ನೆಮ್ಮದಿ ಎಲ್ಲಿ ಐತೆ ಅಂತ ಅಂತಿದ್ರಲ್ಲ, ಬನ್ರಿ ಮಂತ್ರಾಲಯಕ್ಕೆ.
ಸೊ ನೋಡ್ರಿ ಸೊ ನೋಡ್ರಿ ನಾವ್ ಫೈನಲ್ ಆಗಿ ನಾವ್ ಅನ್ಕೊಂಡಿದ್ದ ಪ್ಲೇಸಿಗೆ ಬಂದೀವಿ. ಶ್ರೀ ರಾಘವೇಂದ್ರ ರಾಯರ ಮಠಕ್ಕೆ ನಾವ್ ಇವಾಗ ಬಂದಿದೀವಿ ನೋಡ್ರಿ. ಸೊ ನಾ ಇದು ಯಾವ್ದೇ ಒಂದು ಬ್ಲಾಗ್ ಮಾಡ್ಬೇಕಂತಂದ ಮಾಡಾತಿದ್ದಿಲ್ಲ, ಬಟ್ ನನ್ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳಿತೈತ ಅಂತಂದು ಮಾಡತ್ತೀನಿ. ಮಂದಿ ಇದ್ರು ನಾ ಮಾಡತ್ತೀನಿ ಅಂದ್ರೆ ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೀತದ ಅಂತಂದು ಮಾಡಾಕತ್ತೀನಿ. ಸೊ ಈ ಒಂದು ವಿಡಿಯೋದಾಗ ನನ್ನ ಮಾತು ಬರ್ಲಿಕ್ಕೆ ಆತದ್ದು, ಸುಮ್ಮ ವಿಡಿಯೋ ಹಿಡ್ಕೊಂಡು ಹೋಗ್ಬೇಕಂತ ಮಾಡಿನ ನೋಡ್ರಲ್ಲ.
ನೆಮ್ಮದಿಯಲ್ಲಿ ಅಂತಿದ್ರಲ್ಲ, ಬನ್ರಿ ಮಂತ್ರಾಲಯಕ್ಕೆ.
ನೋಡ್ರಿ, ಶ್ರೀ ರಾಘವೇಂದ್ರ ರಾಯರ ಮಠಕ್ಕೆ ನಾವು ಬಂದೀವಿ ನೋಡ್ರಿ. ಈಗ
ಪೂಜ್ಯಾಯ ರಾಘವೇಂದ್ರ
ಇಷ್ಟು ಹತ್ರದಿಂದ ನಾನು ನೋಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ, ಬಟ್ ನೋಡೀನಿ, ಸ್ಟಾರ್ಟ್ ಆಗೈತಿ. ಬಟ್ ನಾವು ಇವಾಗ ಕ್ಯೂ ಹಚ್ಚೋನು.
ರಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಯ ಕಲ್ಪವೃಕ್ಷಾಯ ಕಾಮಧೇನುವೇ.
ಸೊ ನೋಡ್ರಿ, ಇಷ್ಟು ಉದ್ದ ಲೈನ್ ಹಚ್ಕೊಂಡು ಈಗ ನಾವು ಬಂದೀವಿ ರಾಘವೇಂದ್ರ ಮಠದ ಒಳಗ. ಇಲ್ಲಿ ಕಾಣತೈತಲ್ಲ, ಇದು ಶ್ರೀ ರಾಘವೇಂದ್ರ ರಾಯರ ಇರುವಂತ ಸ್ಥಳ. ಸೊ ನೋಡ್ರಿ, ಇಲ್ಲೆಲ್ಲ ಫುಲ್ ಜನಸಂಖ್ಯೆಯಿಂದ ಬಹಳ ಕೂಡಿ ಬಿಟ್ಟೈತಿ, ಜನಸಂಖ್ಯೆ ಫುಲ್ ಐತಿ. ಹಿಂಗಾಸಿ ಸೊ ಒಳಗೆ ಎಂಟ್ರಿ ಕೊಡ್ತೀವಿ ನೋಡ್ರಿ.
ಸಿಕ್ಕಾಪಟ್ಟೆ ಜನಸಂಖ್ಯೆ ಐತಿ, ಅಂಥದ್ರೊಳಗೆ ವಿಡಿಯೋ ಮಾಡಕ್ ಕುಂತೀನಿ ನೋಡ್ರಿ. ಒಳಗೆ ಹೋಗೋ ಹೊತ್ನ್ಯಾಗ ಬನ್ನಿ ಎಲ್ಲ ಬೆಚ್ಚಿಸ್ತಾರ. ಸೊ ಅದ್ರ ಸಂಬಂಧ ಇಲ್ಲೇ ವಿಡಿಯೋ ಬಂದ್ ಮಾಡೋದು, ಇಲ್ಲೇ ದರ್ಶನ ಆಗತ್ತೆ ನೋಡ್ರಿ ನಮ್ದು ಈಗ. ನೋಡ್ರಿ, ಇಲ್ಲೇ ನಾವು ಸ್ವಲ್ಪ ವಿಶ್ರಾಂತಿ ತೊಗೋಬೇಕಂತ ಕುಂತೀವಿ, ಬಟ್ ನಾವು ಕುಂತಿದ್ ನೋಡಿ ಎಲ್ಲಾರು ಮಂದಿ ಎಲ್ಲ ಕುಂತು ಬಿಟ್ರ ನೋಡ್ಗ. ಇನ್ನ ಇಲ್ಲಿ ಇನ್ನ ಆ ಕಡೆ ಮಂದಿ ಕುಂತಾರ್ರಿ.
ಏ ಆಕಾಶನ ಹಂಗೆ ಹಾಕೊಂಬರ್.
ನೋಡ್ರಿ, ರಾಘವೇಂದ್ರ ರಾಯರದ ತೀರ್ಥ ಕೊಡ್ತಾರ. ತೀರ್ಥ ತಗೊಂಡು ಆ ಕಡೆ ಮುಂದ ಆ ಕಡೆ ಎಕ್ಸಿಟ್ ಐತಿ. ಇದು ಹಿಂದಲ್ ಭಾಗ ರಾಘವೇಂದ್ರ ರಾಯರದ ಹಿಂದಲ್ ಭಾಗ ಇದೆ. ಅಲ್ಲೆಲ್ಲ ತೀರ್ಥ ಕೊಡ್ತಾರ ನೋಡ್ರಿ. ಶ್ರೀರಾಮಂದ ಮತ್ತು ಶ್ರೀಕೃಷ್ಣಂದ ಮೂರ್ತಿ ಸ್ಥಾಪನೆ ಐತಿ ಇಲ್ಲಿ ಬಂಗಾರದ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ರಾಯರದ ಬಂಗಾರದ ಮೂರ್ತಿ ಇದೆ, ರಾಯರದ ಪಲ್ಲಂಗ.
ರಾಯರದ ಎಲ್ಲ ಬೆಳ್ಳಿ ಬಂಗಾರದ ಸಾಮಾನುಗಳದಾವು. ರಾಯರದ ಬಂಗಾರದ ತೊಟ್ಲ ಐತಿ, ಬಂಗಾರದ ಆಮೇಲೆ ಬೆಳ್ಳಿ ತೊಟ್ಲ ಐತಿ. ಸೊ ಹಿಂಗ್ಲಿದ್ದ ಹಿಂಗೆ ಎಕ್ಸಿಟ್ ಆಗಿ ಹೋಗೋದು. ಬಟ್ ಹೊರಗೂ ವಿಡಿಯೋ ಮಾಡೋಣ ತಡ್ರಿ. ನೋಡ್ರಿ, ಹೊರಗೆ ಬಂದು ವಿಡಿಯೋ ಮಾಡ್ತೀವಿ. ಬಟ್ ರಾಯರ ಬಗ್ಗೆ ಪುಸ್ತಕಗಳು, ಧಾರ್ಮಿಕ ಪುಸ್ತಕಗಳು ಎಲ್ಲ ಅದಾವ ಇಲ್ಲಿ. ಸೊ ನಿಮಗೆ ಅಲ್ಲಿ ಸ್ಕ್ರೀನಾಗ ಕಾಣ್ತಿರ್ಬೋದು ಶ್ರೀ ಗುರು ರಾಘವೇಂದ್ರ ರಾಯರದ ಬಗ್ಗೆ. ನೋಡ್ರಿ, ರಾಯರದ ಪೇಂಟಿಂಗ್ ಹೆಂಗೈತಿ ಇಲ್ಲಿ. ಮಂದಿ ನೋಡ್ರಿ, ಸಿಕ್ಕಾಪಟ್ಟೆ ಮಂದಿ ಅದಾರ ಇನ್ನು.
ಏ ನಮ್ಮ ಫೋಟೋ ತೆಗಿಲಿ, ನಿಂತಿರ್ ತೆಗಿಲಿ ಮಂಜೆ ನಿಂತಿರ್ ತೆಗಿಲಿ.
ಮುಂಜು ಮುಂದೆ ಹೋಗ್ಬಾ ಅಲ್ಲಿ.
ಮುಂದೆ ಕರೆಕ್ಟ್ ಬರ್ಲಿ ಇಲ್ಲಿ ಆ ಕಡೆ ಬಾ, ಕರೆಕ್ಟ್ ಬಾ.
ಸೊ ನೋಡ್ರಿ, ಇವಾಗ ರಾಯರ ಮಠದಲ್ಲಿದ್ದ ಹೊರಗಡೆ ಬಂದೀವಿ ನೋಡ್ರಿ. ಈಗ ಇದೆ ರಾಯರದ ಮಠ. ಓಂ ಧ್ವಜ ಹರಡತೈತಿ ನೋಡ್ರಿಲೆ. ಸೊ ರಾಯರನ್ನ ಭೇಟಿ ಮಾಡಿದ್ದೆ ನಾನು, ಭಾಳ ಖುಷಿ ಆಗೈತಿ. ನಿಮಗೂ ಹೆಂಗ ಅನ್ಸ್ತು ಕಮೆಂಟ್ ಮಾಡ್ರಿ. ನಿಮ್ ಜೋಡಿ ನನಗೊಂದು ಆತ್ಮವಿಶ್ವಾಸ ಬಂದಿದ್ದಕ್ಕ, ವಿಡಿಯೋ ಮಾಡಿದಕ್ಕ ಬಂದಿದ್ದ ಅಂತ ನಾನೇ ಹೇಳತ್ತೀನಿ. ನೋಡ್ರಿ ಎಲ್ಲ. ಸೊ ನೋಡ್ರಿ, ಫೈನಲ್ ಆಗಿ ದರ್ಶನ ಮುಗಿಸ್ಕೊಂಡ ಈಗ ಸೀದಾ ನಾವು ನಮ್ಮ ರೂಮ್ ಕಡೆ ಹೊಂಟಿವಿ. ರೂಮ್ ಗೀಮ್ ನೋಡ್ಕೊಂಡು ಹೋಗೋಣ ನಡ್ರಿ.
ಏಯ್ ದೊಡ್ಡಣ್ಣ, ಏಯ್ ದರ್ಶನ ಆದ್ಮೇಲೆ ತಗೊಂತೇನೆ ಅಂತೆ ಅಂತಲ್ಲ, ತಗೋಲಿ. ಕೊಡ ಕೊಡ ಕೊಡ. ಏಯ್
ಸೊ ಭಾಳಷ್ಟು ಮಂದಿ ಅದಾರ, ಮಾತಾಡಕ್ ನನಗೆ ಒಂಥರ ಅನ್ಸತೈತಿ. ಬಟ್ ಆದ್ರೂ ಏನು ಮಾಡೋಕ್ಕಾಗಲ್ಲ, ಮಾತಾಡ್ಲೇಬೇಕ. ಸೆಲ್ಫ್ ಕಾನ್ಫಿಡೆನ್ಸ್ ಬೆಳಿಬೇಕಪ್ಪ ಅಂತಂದ್ರೆ ಮಾತಾಡ್ಬೇಕ. ಸೊ ಅದ್ರ ಸಂಬಂಧ ನಾನ ಖುದ್ದಾಗಿ ಮಾತಾಡಕತ್ತೀನಿ. ಇವ್ರು ಹಿಂದೆ ಬರೋರು ಅಷ್ಟು ಬರೀ ಮಾತಾಕನಿ ಮಾತು ಮಾತಾಡ್ತಾರೆ ಇವ್ರು. ರಾಘವೇಂದ್ರ ರಾಯನ ಭಕ್ತರು ನೋಡ್ರಿ ಮೂರು ಮಂದಿ.
ಜಯ ರಾಘವೇಂದ್ರ
ಇಲ್ಲಿ ಏನ್ ಬೇಕು ಎಲ್ಲ ಸಿಗುತ್ತ, ಬಟ್ ಎಲ್ಲದಕ್ಕೂ ರೊಕ್ಕ ಕೊಡ್ಬೇಕಷ್ಟ. ಸೊ ಪ್ರಸಾದ ಗಿಸಾದ ಎಲ್ಲ ಐತಿ.
ಕರುಂಗಲ ಮರ, ಕರುಂಗಲ ಮರ,
ನಮ್ಮ ಚಂಬು
ಕರುಂಗಲ ಮರ.
ಬಂದ್ಬಿಡೋಣ, ನಮಗ ಒಂದ್ ಚಂಬು ಕೊಟ್ಟ ನಮ್ಮ ಮಂಜಾಗ ಕೈಯಾಗ ಎದಕ್ಕೆ ಅನ್ನೋದ ಗೊತ್ತಾಗಿಲ್ಲ. ಸೊ ಅದ್ರ ಸಂಬಂಧ ನಾವು ಅವ್ನ ರೂಮಿಗೆ ಹೋಗ್ಬೇಕಾಗೈತೆ. ಅಲ್ಲೇ ಚಪ್ಪಲಿ ಬಿಟ್ಟು ಎಲ್ಲ ಬಿಟ್ಟಿವಿ. ಸೊ ಅಲ್ಲೇ ನೋಡೋಣ ಬರ್ರಿ, ಹುಷಾರಾಗಿರ್ರಿ. ಸೊ ಮತ್ತೆ ನಾವು ಸ್ನಾನ ಮಾಡ್ದಂತ ಒಂದು ನದಿ ತಾಕ ಬಂದೀವಿ ನೋಡ್ರಿ, ಇಲ್ಲಿ ಹೊಳಿತಾಕ. ರಾಘವೇಂದ್ರ ರಾಯಿಂದ ರಾಯರದ ಪ್ರಸಾದಗಳೆಲ್ಲ ಇಲ್ಲೇ ಅದಾವು. ನಿಮ್ಗೆ ಯಾವ್ಯಾವ ಬೇಕು ಪ್ರಸಾದ ಎಲ್ಲ ತಗೋರಿ, ಚಲೋ ಐತಿ ನೋಡ. ಲಾಡು ತೋರ್ಸ್ ಮಾಮ, ಲಾಡು ಐತಿ ನೋಡಲ್ಲಿ. ಸಿಕ್ಕಾಪಟ್ಟೆ ಮಂದಿ ಇರ್ತಾರ ಇಲ್ಲಿ, ಸಿಕ್ಕಾಪಟ್ಟೆ ಮಂದಿ ಇರ್ತಾರ. ಸೊ ಅದ್ರ ಸಂಬಂಧ ನೀವು ಹುಷಾರಾಗಿರ್ರಿ. ನೀವೆಲ್ಲ ಸೇಫ್ಟಿ ನೋಡ್ಕೋರಿ ಮೊದಲ, ನಿಮ್ ಸೇಫ್ಟಿ ನೀವು ಭಾಳ ಇಂಪಾರ್ಟೆಂಟ್ ನೋಡ್ತೀರಿ. ಇಲ್ಲೊಂದು ಗುಡಿ ಐತಿ.
ಎಂಡ್ ಆಯ್ತು ನೋಡ್ರಿ ಎಲ್ಲದು
ಸೊ ಫೈನಲಿ ಗುರು ರಾಘವೇಂದ್ರ ರಾಯರ ದರ್ಶನ ಪಡೆದು ಮತ್ತೆ ಮರಿಕಳಿಸುತ್ತಿದ್ದೇವೆ.
ದರ್ಶನ. ಇಲ್ಲ, ಪಂಚಮಿಗೆ ಗುಡಿಯನ್ನು
ಈಗ ಟೋಟಲ್ ಇನ್ನ ಐದು ಪ್ಲೇಸ್ ಅದಾವಂತ್ರಿ. ಆ ಐದು ಪ್ಲೇಸ್ ನೋಡ್ಕೊಂಡು ಸೀದಾ ನಮ್ಮ ಊರಿನ ಕಡೆ ಬಸ್ ಪ್ರಯಾಣ ಮಾಡೋಣ.
ನೋಡ್ರಿ. ಇಲ್ಲಿ ಆಂಧ್ರ ಪ್ರದೇಶ ಆರ್ ಸಿ ಬಿ ಇದು ಐತ್ರಿ.
ಆಂಧ್ರ ಪ್ರದೇಶದಾಗ ಜಯ ಆರ್ ಸಿ ಬಿ ಅಭಿಮಾನಿಗಳು ಭಾಳ ಮಂದಿ ಅದಾರ ನೋಡ್ರಿ ಈಗ. ನೋಡ್ರಿ ಇಲ್ಲಿ ಆಟೋದವ್ರು ಐದು ಪ್ಲೇಸ್ ತೋರಿಸ್ತೀನಿ ಅಂದಾರ. ಸೊ ಐದು ಪ್ಲೇಸ್ನಾಗ ಇದು ಒಂದನೇ ಪ್ಲೇಸ್. ಒಂದನೇ ಪ್ಲೇಸ್ ಯಾವ್ದಪ್ಪ ಅಂತಂದ್ರೆ ಶ್ರೀ ಅಭಯಾಂಜನೇಯ ಅಂತೈತಿ. ಸೊ ಭಾರಿ ಇದು ಎತ್ತರ ಐತಿ ಮೂರ್ತಿ ನೋಡ್ರಿ ಈಗ. ಬರ್ರಿ ಮ್ಯಾಗ ಹೋಗಿ ತೋರ್ಸುನ್.
ಹಲೋ.
ಮಂಜಿ ಎಷ್ಟು ಫೀಟ್ ಇರ್ಬೋದು ಅದು ಅಂದಾಜು? ಇರ್ಬೋದು ಒಂದು ಮೂವತ್ತು ನಲ್ವತ್ತು ಫೀಟ್ ನೋಡ್ರಿ. ನಮ್ಮ ಮಂಜಾಂದ ಫೋಟೋ ಶೂಟ್ ಮಾತ್ರ ಗಿಚ್ಚಿ ಮಾಡ್ಬೇಕಂತ. ಸರಸುಂದರ ಹಂಗ.
ಇದು ಪಂಚಮುಖಿ ಗುಡಿ, ಗಣೇಶನ ಗುಡಿ ಅಂತ ನೋಡ್ರಿ. ಇದ
ಐದನೇ ಪ್ಲೇಸ್ ಒಳಗಿದೆ, ಎರಡನೇ ಪ್ಲೇಸ್ ಅಣ್ಣ ಏನ್ ತೋರ್ಸಕ್ ಬರ್ಲಿಲ್ಲ, ನಾವ ಮೇಕ್ ಕೇಳದ ನೋಡಕ್ ಬಂದೀವಿ ನೋಡ್ರಿ.
ನೋಡಕ್ ಬಂದೀವ್ರಿ. ಆದ್ರ ಇದು ಆಂಧ್ರ ಪ್ರದೇಶ ಮತ್ತೆ ಕರ್ನಾಟಕ ಎರಡು ಭಾಗ ಗಡಿ ಭಾಗದಾಗ ಐತ್ ನೋಡ್ರಿ.
ಅದಕ್ಕ ಕನ್ನಡದಾಗ ವಿತ್ ಯಾಡೋ ತಿಳಿಲಾರ್ದಂಗ ಹಾಕ್ಬಿಟ್ರ ಅವರು. ಆರ್ ನಮ್ಮ ಮಾತ್ರ ಪಂಚ್
ಚಪ್ಲಿ ಇಲ್ಲೇ ಬಿಡ್ರಿ ಅಂತಾರ, ಚಪ್ಲಿ ಅಲ್ಲಿ ಬೇಕಲ್ಲಿ ಬಿಡ್ರಿ.
ಫಸ್ಟ್ ಹಿಂದೊಂದ್ ಐತೆ ಅಂತ ಹೇಳ.
ಹಿಂದೊಂದು ಫಸ್ಟ್ ಹಿಂದೆ
ಫಸ್ಟ್ ಫಸ್ಟ್ ಹಿಂದೆ ಐತೆ, ಆಮೇಲೆ ಮುಂದೆ ಹಿಂದೆ ಲಕ್ಷ್ಮಿ ಗುಡಿ ಐತೆ ಅಂತ ನೋಡು.
ಇದು ಯಾವ್ರು ಯಾವೂರು?
ಇದೊಂದು ಲಕ್ಷ್ಮೀ ಗುಡಿ ಅಂತ. ಹೌದಿಲ್ಲ, ಲಕ್ಷ್ಮೀ ಗುಡಿ ಇಲ್ಲ ಇದು
ಹ್ಮ್, ಲಕ್ಷ್ಮೀ ಗುಡಿ.
ಪಂಚಮುಖಿ ಗಣೇಶ ಗುಡಿ. ಇದು ಮೂರನೇ ಪ್ಲೇಸ್. ಬಟ್ ಇದು ಮಾತ್ರ ಸಿಕ್ಕಾಪಟ್ಟೆ ರಶ್. ಹಿಂಗ್ ಹೋಗಿ ಹಂಗ್ ಬಂದು ಹೊಳ್ಳಿ ಹಿಂಗ್ ಬಂದು ಸುತ್ತರ್ದು ಹೊಳ್ಳಿ ಮ್ಯಾಗ ಹತ್ತಿ ಅಲ್ಲಿ ಮ್ಯಾಗ ಹೋಗಿ ಇಲ್ಲಿ ಒಂದು ಲೈನ್ ಓಡಿಸಿ ಸೀದಾ ಆ ಕಡೆ ಹೋಗಿ ನಾವು ಈ ಕಡೆ ಬರೋದ್ರಾಗ ಕದಿ ತೇಗರಿತೈತಿ ನಮ್ಮದು. ಸೀದಾ ಇಲ್ಲಿದ್ದ ದೂರ ನಿಂತು ನಮಸ್ಕಾರ ಮಾಡಿ ಜೂಟ್ ಆಗ್ಬಿಡು. ನೀವು ಮತ್ತೆ ನೋಡ್ರಿ ಅಲ್ಲೆಲ್ಲ ಪಾಳೆ ಐತಿ, ಸಿಕ್ಕಾಪಟ್ಟೆ ರಶ್ ಐತಿ. ಸೊ ನಾ ಅದ್ರ ಸಂಬಂಧ ಈ ಗುಡಿಗೆ ಇಲ್ಲೇ ನಿಂತ ನಮಸ್ಕಾರ ಮಾಡಿ ಹೊಂಟಿವಿ. ಬಾಯ್ ಬಾಯ್ ಪಂಚಮುಖಿ ಗಣೇಶ. ಅದ ಪಂಚಮುಖಿ ಗುಡಿದ ಪಾದಗಳ ಅಂದ್ರೆ ಪಂಚಮುಖಿ ಪಾದ ರಕ್ಷೆಗಳು ಇಲ್ಲಿ ಅದಾವ, ಇದ್ರೊಳಗೆ ಅದಾವ. ತೋರಿಸ್ತೀನಿ ನೋಡ್ರಿ, ಕಂಡ್ರ ನೋಡ್ರಿ.
ತೋರ್ಸ್ಲಿ ಹೊಂಟದೆ.
ಊರಪ್ಪ ಊಟ ಕಮ್ಮಿ ಮಾಡಿದಲ್ಲ.
ನನ್ಮಿತ್ ನನ್ಮಿತ್
ಕಮ್ಮಿತ್ತ ಅಲ್ವ
ಅನ್ವಿತ್
ಹಾಂ.
ನೀವು ಅವರಿಗೆ ಅಮೌಂಟ್ ಕೊಡ್ತೀಯಲ್ಲ,
ಹೊಸ ಊರ ಭೇಟಿ.
ಯಾರಿಗೆ?
ಅಂತಂದು ಕೊಡ್ತೀಯಲ್ಲ, ಭಾಳ ಆತ ಕಡಿಮೆ ಆಯ್ತು ನೀವು
ಹಾಂ, ಒಂದು ಮೀಡಿಯಮ್ ಅನ್ಕೊಂತೀನಿ. ಇನ್ನೊಂಚೂರು ಕಮ್ಮಿ ಮಾಡ್ಬೋದಿತ್ತು, ಮಾಡಿಲ್ಲ.
ಬಟ್ ಮಾಡಿಲ್ಲ ನೋಡ್ರಿ. ಇವಾಗ ನಾವು ರಾಯಚೂರು ಬಸ್ ಸ್ಟ್ಯಾಂಡ್ನಾಗ ಇದೀವಿ. ಬಟ್ ರಾಯಚೂರು ಬಸ್ ಸ್ಟ್ಯಾಂಡ್ನಾಗ ಬಸ್ ಬಂದಿಲ್ಲ ಇನ್ನ ನಮ್ಮ ಊರಿಂದ. ಸೊ ಬಂತಪ್ಪ ಅಂತಂದ್ರೆ ಸೀದಾ ಹತ್ತಿ ಮನಿಗೆ ಬಂದ್ಬಿಡ್ತೀವಿ ಅಷ್ಟೇ, ಮತ್ತೇನಿಲ್ಲ. ಸೀದಾ ಲಾಸ್ಟ್ ನಮ್ಮ ಊರಿಗೆ ಬಂದು ಬ್ಲಾಗ್ ಇಲ್ಲೇ ಕಂಡು ಮುಗಿಸ್ಬಿಡ್ಬೇಕಂತ ಮಾಡ್ಬಿಟ್ಟಿನಿ, ಬ್ಯಾಸರ ಬಿಟ್ಟೈತಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬಾಯ್ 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 ಬಾಯ್.